ಇವನ್ ಫಸ್ಟ್ ಅಂಗಡಿಯವನ ಹತ್ರ ಬೇಡ ಅಕ್ಕ, ಇಲ್ಲಿ ಬೇಡ. ಫಸ್ಟ್ ಬರೀ ಅದು. ಅಲ್ಲಿ ಫಸ್ಟಿನವನ ಹತ್ರ ಬೇಡ ಅವನು. ಹ್ಮ್ ಹ್ಮ್ ಹ್ಮ್
ಹಿಂಗಿರಲ್ಲ. ಇದರಲ್ಲಿ ಆಫ್ ಇದ್ದಿದೆಯಲ್ಲ, ಮೊಟ್ಟೆ ಸಿಕ್ಕಾಪಟ್ಟೆ ಇರುತ್ತೆ, ಸೊಪ್ಪು ಇರುತ್ತೆ, ಈ ಥರ ವೈಟ್ ಇರಲ್ಲ. ಇದು ವೈಟ್ ಇದೊಂದು ಹಾಕ್ಲಾ? ಫ್ರೆಶ್ ಇದೆ ಮೇಡಮ್. ಮೀನು ತಿಂದಿವೆಲ್ಲ ದುಡ್ಡು ಕೊಡಿ.
ಚೆನ್ನಾಗಿ
ಮಾಮೂಲಿ ಕಸ್ಟಮರ್ ₹250.
ಒಂದ್ ಸಾಕು.
ಇದೊಂದು ಹಾಕ್ತೀನಿ.
ಒಂದು ಇಟ್ಕೊಂಡು. ನೀನೆಂತದೆ?
ಸಾಕು.
ಇದನ್ನು ಅಷ್ಟು ದೂರ ಇರುತ್ತಲ್ಲ, ಅಲ್ಲಿರೋದು.
ಹಾಂ, ಇಲ್ಲ ಅಣ್ಣ, ನೋಡು, ಅಷ್ಟು ದೂರ. ನಾ 2 ವರ್ಷದ ಹಿಂದಿಂದ ಆದ್ರೆ ಎಷ್ಟು ಕ್ಲಾರಿಟಿ ಇದೆ ನೋಡಿ.
ಅದಲ್ಲ, ಹೆಸರು.
Welcome back my YouTube channel. ಎಲ್ಲೂ ವಾಯ್ಸ್ ಓವರ್ ಕೊಟ್ಟಿಲ್ಲ. ನಮ್ಮ ಸಾಗರ ಮಾರ್ಕೆಟ್ ಹೇಗಿದೆ ಅಂತ ನೋಡಿದ್ದೀರಲ್ಲ, ಫಿಶ್ ಮಾರ್ಕೆಟು. ಅದು ಮಳೆಗಾಲದಲ್ಲಂತೂ ಸ್ವಲ್ಪ ಹೊಳೆ ಮೀನು ಜಾಸ್ತಿ ಬರುತ್ತೆ. ಹಾಗಾಗಿ ಗೌರಿ ಮೀನು ತೊಗೊಂಡ್ವಿ. ಅಂದರೆ ನಾವು ಮೈಸೂರು ಹೋದರೆ ಈ ಥರ ಮೀನು ಸಿಗಲ್ಲ ಫ್ರೆಶ್ಶಾಗಿ. ಹಾಗಾಗಿ ಫಾರ್ the change ಅಂತೇಳಿ ಗೌರಿ ಮೀನು ತಿನ್ನೋಣ ಅಂತೇಳಿ ಒಂದು ಇಡೀ ಮೀನನ್ನು ಕಟ್ ಮಾಡಿಸಿ ತಂದಿದ್ದೀನಿ. ಅಕ್ಕ ಅದಕ್ಕೆ ಫಿಶ್ ಫ್ರೈ ಹಾಗೆ ಟೊಮೊಟೊ ಸಾರು ಸಖತ್ ಕಾಂಬಿನೇಷನ್ ಆಗುತ್ತೆ. ಅಕ್ಕ ಹೇಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ ಕ್ವಿಕ್ಕಾಗಿ ಒಂದು ರೌಂಡ್ ಅಪ್ ಅಷ್ಟೇ. ಹಾಗೆ ಫಸ್ಟು ನಾನು ವಾಯ್ಸ್ ಓವರ್ ಯಾಕೆ ಕೊಡಲಿಲ್ಲ ಅಂದರೆ, ನಮ್ಮ ಮಲೆನಾಡಲ್ಲಿ ಈ ಮಳೆಗಾಲದಲ್ಲಿ ಬೈಕಲ್ಲಿ ಹೋಗುವಾಗ ಅದೊಂಥರ ಗಾಳಿ ಬರುತ್ತೆ, ಆ ಫೀಲು ಅನುಭವಿಸಿದವರಿಗೆ ಗೊತ್ತುಂಟು. ಅದನ್ನು ಹಾಗೆ ನನಗೆಲ್ಲೂ ಮಿಸ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಎಲ್ಲೂ ಕೊಟ್ಟಿಲ್ಲ. ಹಾಗೆ ಮಾರ್ಕೆಟಲ್ಲಿ ಗಿಜಿ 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 ಸೌಂಡ್ ಇರುತ್ತಲ್ಲ, ಅದು ತುಂಬ ಖುಷಿ ಆಗುತ್ತೆ. ಹಾಗಾಗಿ ಅದನ್ನು ಹಾಗೆ ಇಟ್ಟೆ. ಇಲ್ಲಿ ನೋಡಿ, ಎರಡೆರಡು ಮೊಬೈಲಲ್ಲಿ ವೀಡಿಯೋ ಮಾಡ್ತೀನಿ. ಅಕ್ಕನಿಗೂ ಅಷ್ಟೇ, ಅವಳು ಶಾರ್ಟ್ಸ್ ಹಾಕಲಿಕ್ಕೆ ವೀಡಿಯೋ ಮಾಡಿಕೊಡು ಅಂದ್ಲು. ಅವಳ ಮೊಬೈಲಲ್ಲೂ ಮಾಡ್ತಾಯಿದ್ದೀನಿ, ನನ್ನ ಮೊಬೈಲಲ್ಲೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಬಂದು ಎಲ್ಲ ಮಸಾಲ ಕಡ್ದ್ಬಿಟ್ಟು ಮಾಡ್ತೀನಿ. ಅಕ್ಕ ಎಲ್ಲ ಈ ಥರ ಪೌಡರ್ ಹಾಕಿ ಮಾಡ್ತಾಳೆ, ಧನಿಯಾ ಪುಡಿ, ಕಾಳು ಮೆಣಸು ಪುಡಿ, ಮತ್ತು ಏನದು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತು ಹುಳಿ ನೀರಲ್ಲಿ ಕಲಸ್ಬಿಟ್ಟು ಮಾಡ್ತಾಳೆ ಅವಳು. ಆದರೆ ನಾನು ಪ್ರತಿಯೊಂದನ್ನು ಕಡಿದ್ಬಿಟ್ಟು ಮಾಡುವಂಥದ್ದು. ಅಂದರೆ ಅವಳು ಸ್ವಲ್ಪ ವೆಜ್ಜಲ್ಲಿ ಜಾಸ್ತಿ ಮಾಡ್ತಾಳೆ, ನಾನ್ ವೆಜ್ ಕಮ್ಮಿ. ನಾನು ವೆಜ್ಜಲ್ಲಿ ಸ್ವಲ್ಪ ಹಿಂದೆ, ನಾನ್ ವೆಜ್ ಜಾಸ್ತಿ ಮಾಡ್ತೀನಿ. ಸೊ ಸ್ವಲ್ಪ ಇತ್ತಲ್ಲ ಮೀನು, ಇನ್ನೇನು ಮಸಾಲ ಕಡಿಯೋದು, ನಿನ್ನ ಸ್ಟೈಲಲ್ಲೇ ಮಾಡು ಅಂತ ಹೇಳಿದೆ. ಹಾಗಾಗಿ ಅವಳು ಅವಳ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈ ಹೊಳೆ ಮೀನಿಗೆ ಸ್ವಲ್ಪ ನೀವು ಖಾರ ಮುಂದಾಗಿ ಹಾಕಬೇಕು, ಯಾಕಂದರೆ ಸ್ವಲ್ಪ ಸಿಹಿ ಬರುತ್ತೆ. ಹಾಗಾಗಿ ಸೊ ಮಸಾಲೆ ಎಲ್ಲ ಗಟ್ಟಿ ಮಸಾಲೆ ಹಾಕ್ಬಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡ್ತಿರ್ತಾಳೆ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಬಿಟ್ಟು ಆಮೇಲೆ ಫ್ರೈ ಮಾಡಿದರೆ ಸಖತ್ತಾಗಿ ಇಟ್ಕೊಳ್ಳುತ್ತೆ. ನೀವು ಮಸಾಲ ಹಾಕಿಬಿಟ್ಟು ಇನ್ನೇನು ಟೈಮ್ ಇಲ್ಲ, 1 ಅವರಲ್ಲೇ ಅಡುಗೆ ರೆಡಿ ಮಾಡಬೇಕು ಅಂದರೆ ಇದು ಫಿಶ್ ಫ್ರೈಗೆ ಒಂದು ಸಣ್ಣ ಟಿಪ್ ಅಂತಲೇ ಹೇಳ್ಬೋದು. ನೀವು ಮಸಾಲೆ ಎಲ್ಲ ಹಚ್ಚಿಬಿಟ್ಟು ಫ್ರೀಝರಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಆಮೇಲೆ ನೀವು ಫ್ರೈ ಮಾಡಿ ಅಥವಾ ಕಬಾಬ್ ಮಾಡಿ ತುಂಬ ಚೆನ್ನಾಗಿ ಮಸಾಲೆ ಹೀರ್ಕೊಂಡಿರುತ್ತೆ. ಕೆಲವೊಬ್ರದ್ದು ಕಮೆಂಟಲ್ಲಿ ನಾನು ನೋಡಿ, ನೀವು ಫಿಶ್ ಫ್ರೈ ಅಲ್ಲೇ ಮಾಡಿ ಅಲ್ಲೇ ಹಾಕ್ತಿರಲ್ಲ, ಮಸಾಲೆ ಹಿಡಿಯಲ್ಲ, ನಾನು ದಿನ ಇಡೀ ಇಟ್ಟರು ಮಸಾಲೆ ಹಿಡ್ಕೊಳ್ಳಲ್ಲ ಯಾವ ಥರ ಅಂತ ಹೇಳಿ. ಸೊ ಈ ಥರ ಮಾಡ್ತಾ ಹೋಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮೀನು ಅಥವಾ ಚಿಕನ್ ಏನಾದರೂ ತೊಳೆದ್ಬಿಟ್ಟು ಮಸಾಲೆ ಹಾಕೋಕ್ಕಿಂತ ಮುಂಚೆ ನೀವು ಕಬಾಬು ಅಥವಾ ಇಂಥ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಫಸ್ಟೇ ಚಿಕನಿಗೆ ಹಾಕಿ ಅಥವಾ ಮೀನಿಗೆ ಹಚ್ಬಿಟ್ಟು ಮತ್ತೆ ಮಸಾಲೆ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ನೀವು ಬೇಗ ಆಗಿ ಕ್ವಿಕ್ಕಾಗಿ ಅಡುಗೆ ಮಾಡುವಂಥದ್ದು. ಸೊ ಇದು ನಮ್ಮನೆ ಫಿಶ್ ಫ್ರೈ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು. ತುಂಬ ದಿನದ ನಂತರ ನಿಮ್ಮೊಟ್ಟಿಗೆ ವೀಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಬರ್ತಾಯಿದೆ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಹೊಸಬ್ರಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thanks for watching. ಹಾಗೆ ನನ್ನ ಫೇಸ್ಬುಕ್ ಪೇಜಲ್ಲಿ ಯಾರು ನೋಡ್ತಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಯೂಟ್ಯೂಬಲ್ಲಿ ಎಲ್ಲ ಯಾರು ನೋಡ್ತಾ ಇದ್ದಾರೆ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.